ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ಒಂದು ವಿಭಿನ್ನ ರೀತಿ ಕಾಣಿಸ್ತಾ ಇದೆ.
ಹೌದು.
ಆದರೆ ಎಲ್ಲೂ ಹೊಸಬರು ಅಂತ ಅನಿಸ್ತಾ ಇಲ್ಲ ಅಂತ ಹೇಳಿದ್ದು ಇಷ್ಟೊತ್ತು. ಸೊ ನಿಮ್ಮ ಖುಷಿ ಹೇಗಿದೆ ಆಡಿಯನ್ಸ್ ಜೊತೆ ಕೂತ್ ಸಿನಿಮಾ ನೋಡಿ?
ಹೌದು. ಇಲ್ಲ, ಖಂಡಿತ ಖುಷಿ ಇದೆ. ಈಗ ನಾವು ಹೊಸಬ್ರು ಅಂತ ನೋಡ್ದೇನೆ ಜನ ಬಂದು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನ್ ನಂಬಿರೋದು ಒಂದು ಕಂಟೆಂಟ್ ಚೆನ್ನಾಗಿದ್ರೆ ಖಂಡಿತ ಅಲ್ಲಿ ಹೊಸಬ ಹಳಬ ಅನ್ನೋದು ಮ್ಯಾಟ್ರ್ ಆಗಲ್ಲ ಅನ್ನೋದು ನಂಬಿಕೆ. ಸೊ ಅದನ್ನ ನೋಡಿ ಜನನು ನಮ್ಗೆ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ತುಂಬಾನೇ ಖುಷಿ ಇದೆ ಸರ್.
ಸರ್, ಹೀರೋಯಿನ್ ಬಗ್ಗೆ ಹೇಳಿ. ಅವರು ನಿಮ್ಮ ಜೊತೆ ಚೆನ್ನಾಗಿದ್ರು. ಸೊ ನಿಮಗೂ ಹೇಗೆ ಇತ್ತು?
ಖಂಡಿತ ಹೀರೋಯಿನ್ ಪ್ರಕೃತಿ ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ರು. ಅವ್ರು ನಮಗಿಂತ ಸೀನಿಯರ್ಸ್ ಇದ್ದಾರೆ, ತುಂಬಾ ಸೀರಿಯಲ್ಸು ಎಲ್ಲ ಮಾಡಿದ್ದಾರೆ. ಅವರು ಒಂದಷ್ಟು ಗೈಡ್ ಮಾಡ್ತಿದ್ರು, ಆಕ್ಟಿಂಗ್ ವೈಸ್ ಆಗಿರ್ಲಿ, ಪ್ರತಿಯೊಂದು ಆಗಿರ್ಲಿ, ತುಂಬಾ ಸಪೋರ್ಟಿವ್ ಆಗಿದ್ರು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟು ಇತ್ತು ಸೆಟ್ಟಲ್ಲಿ, ಒಂದು ಒಳ್ಳೆ ಫ್ರೆಂಡ್ಶಿಪ್ಪು, ಒಂದು ಒಳ್ಳೆ ಚೆನ್ನಾಗಿದೆ. ಒಂದು ಆ್ಯಕ್ಟ್ ಮಾಡುವಾಗ ಕೋ ಆ್ಯಕ್ಟ್ರು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಅವರು ಅಷ್ಟೇ ಸಪೋರ್ಟಿವ್ ಆಗಿದ್ರು. ಸೊ ಅಷ್ಟೇ ಚೆನ್ನಾಗೂ ಅವ್ರ ಕ್ಯಾರೆಕ್ಟ್ರು ಬಂದಿದೆ.
ಸರ್, ಇಲ್ಲಿ ನೀವು ಪ್ರೀಮಿಯರ್ ಶೋ ನೋಡುವಾಗ ಒಂದು ಒಂದು ರೀತಿಯಾದಂಥ ರೆಸ್ಪಾನ್ಸ್ ಸಿಗುತ್ತೆ. ಸೊ ನೀವು ನಾಳೆ ಬಿಗ್ ಸ್ಕ್ರೀನಲ್ಲಿ, ಅಂದರೆ ದೊಡ್ಡ ಥಿಯೇಟ್ರಲ್ಲಿ ಅಷ್ಟು ಜನ ಅಭಿಮಾನಿಗಳ ಮಧ್ಯೆ ನೋಡುವಾಗ, ಸೊ ಇಲ್ಲಿ ರೆಸ್ಪಾನ್ಸ್, ಅಲ್ಲಿ ರೆಸ್ಪಾನ್ಸ್ ಹೇಗೆ ಸರ್?
ಹೌದು,
ಎಷ್ಟು ಖುಷಿ ಇದೆ?
ಖಂಡಿತ ನಾ ಈ ಹೌದು, ಈ ರೆಸ್ಪಾನ್ಸ್ ಒಂಥರ ಆದ್ರೆ ಮುಂದೆ ಆ ರಿಲೀಸ್ ಆದಾಗ ಬರೋದೇ ತುಂಬಾ ಮುಖ್ಯ ಆಗಿರುತ್ತೆ.
ಬರ್ತಾ ಇದೆ.
ಅದ್ರ ಬಗ್ಗೆ ಇನ್ನೂ ಭಯ ಇದೆ, ನರ್ವಸ್ ಇದೆ. ಯಾವ ತರ ನಾರ್ಮಲ್ ಒಂದು ಜನ ಯಾವ ತರ ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡ್ತಾರೆ ನಮ್ಮ ಸಿನಿಮಾ, ಹೊಸಬರ ಸಿನಿಮಾ ಅನ್ನೋದು ಭಯ ಇದೆ. ಬಟ್ ಅವ್ರಿಗೆ ನಾವು ಯಾವುದೇ ರೀತಿ ಮೋಸ ಮಾಡ್ದಿದ್ದಂಗೆ ಒಂದು ಅದ್ಭುತ ಕಂಟೆಂಟ್ನೇ ಅವ್ರ ಮುಂದೆ ತಂದಿದ್ದೀವಿ ಅನ್ನೋದು ಕೂಡ ಖುಷಿ ಇದೆ. ನಮ್ಮನ್ನ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ. ಸೊ ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆ ನವೆಂಬರ್ ಏಳಕ್ಕೆ, ಅಂದ್ರೆ ನಾಡಿದ್ದು ಶುಕ್ರವಾರ, ನಮ್ಮ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದಯವಿಟ್ಟು ಹೊಸಬರನ್ನ ಬೆಳೆಸಿ, ಹರಿಸಿ, ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಇವಾಗ ಜಾತ್ರೆ ಸಾಂಗ್ ಬಂದಾಗ ಯಾವ ತರ ವಿಸಿಲ್ಸ್ ಹೊಡೆದ್ರು, ಯಾವ ತರ ನಮ್ಗೆ ಹೂಟ್ಸ್ ಎಲ್ಲ ಸಿಕ್ತು ಅಂದ್ರೆ ಅದು ಕೇಳಕ್ಕೆ ಒಂಥರ ಖುಷಿ. ಅಂಡ್ ನಮ್ಮ ಹೀರೋ ಆಕ್ಷನ್ ಸೀಕ್ವೆನ್ಸಸ್ಗೂ ಕೂಡ ಅಷ್ಟೇ ಜನ ಚಿಯರ್ ಮಾಡಿದ್ದಾರೆ, ಅಷ್ಟೇ ವಿಸಿಲ್ ಹೊಡೆದಿದ್ದಾರೆ. ಆ ಒಂದು ಫ್ಯಾಕ್ಟರ್ ಇದೆಯಲ್ಲ, ನಮ್ಮೆಲ್ರಿಗೂ ಅದು ತುಂಬಾ ಖುಷಿ ಆಗುತ್ತೆ. ನಾವು ಕಷ್ಟಪಟ್ಟಿರೋದಕ್ಕೂ ನಮಗೆ ಒಂದು ಸಾರ್ಥಕ ಅಂತ ಅನ್ಸುತ್ತೆ. ಈ ಸಿನಿಮಾ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲ ಕುಟುಂಬದವ್ರ ಜೊತೆ ಬನ್ನಿ. ತುಂಬಾ ಚೆನ್ನಾಗಿರೋ ಸಿನಿಮಾ, ಸಾಂಗ್ಸ್ ಚೆನ್ನಾಗಿದೆ, ಡಾನ್ಸ್ ಎಲ್ಲ ಇದೆ. ಸೊ ಖಂಡಿತ ಎಂಜಾಯ್ ಮಾಡ್ತೀರಾ. ಈ ವೀಕೆಂಡು ಮಿಸ್ ಮಾಡದೆ ಏಳನೇ ತಾರೀಕು ನಮ್ಮ ಸಿನಿಮಾ ರೋಣನ ಥಿಯೇಟ್ರಲ್ಲೇ ನೋಡಿ.